ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಪರಪಂಚ ಪರ್ಯಟನೆ ಮಾಡೋಣ ಬನ್ನಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಆಕ್ಚುಲಿ ಹಲವು ಪ್ರಮುಖ ಮೂಲಗಳನ್ನ ನೋಡ್ತಾ ಇದೀವಿ. ಅಂದ್ರೆ IFPI ವರದಿ, ರೆಡ್ಡಿಟ್ ಚರ್ಚೆಗಳು, Business Today, CBS, Fox News, CSER ಲೇಖನ, ಟೈಮ್ಸ್ ಆಫ್ ಇಂಡಿಯಾ, ಹೀಗೆ.
ಹೌದು, ಇವೆಲ್ಲವನ್ನೂ ಇಟ್ಕೊಂಡು ಜಗತ್ನಲ್ಲಿ ಈಗ ಏನೆಲ್ಲ ನಡೀತಿದೆ, ಅದರ ಒಳಸುಳಿಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಸರಿ, ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ ಜಾಗತಿಕವಾಗಿ ಆಗ್ತಿರೋ ಬೆಳವಣಿಗೆಗಳು ನಮ್ಮೇಲೆ ಹೇಗೆ ಪರಿಣಾಮ ಬೀರ್ಬೋದು ಅಂತ ತಿಳ್ಕೊಳ್ಳೋದು.
ಖಂಡಿತ. ಮುಖ್ಯವಾಗಿ ಆಹಾರ ಭದ್ರತೆ, ಆಮೇಲೆ ಮಧ್ಯಪ್ರಾಚ್ಯದ ರಾಜಕೀಯ ಸ್ಥಿತಿ, ಆರ್ಥಿಕ ಪಲ್ಲಟಗಳು, ಮತ್ತೆ ಈ ಎಲ್ಲದರ ನಡುವೆ ಭಾರತ ಹೇಗೆ ಮುಂದೆ ಬರ್ತಿದೆ ಅನ್ನೋದರ ಬಗ್ಗೆ ಮಾತಾಡೋಣ.
ಓಕೆ, ಹಾಗಾದ್ರೆ ಮೊದಲು ಗಂಭೀರವಾದ ವಿಷಯದಿಂದಲೇ ಶುರು ಮಾಡೋಣ. ಜಾಗತಿಕ ಆಹಾರ ಬಿಕ್ಕಟ್ಟು. IFPIಯ 2025ರ ವರದಿ ಸ್ವಲ್ಪ ಭಯ ಹುಟ್ಟಿಸುವಂಥದಿದೆ.
ಹೌದು, ವರದಿ ಪ್ರಕಾರ ಸುಡಾನ್ನ ಕೆಲವು ಭಾಗಗಳಲ್ಲಿ ಬರಗಾಲ ಖಚಿತವಾಗಿದೆ. 2020ರ ನಂತರ ಇದು ಮೊದಲ ಬಾರಿಯಂತೆ.
ಅಯ್ಯೋ, ಗಾಜಾದ ಪರಿಸ್ಥಿತಿಯಂತೂ ಇನ್ನೂ ಕಷ್ಟ.
ಹೌದು, ಅಲ್ಲಿ ಅರ್ಧದಷ್ಟು ಜನಸಂಖ್ಯೆ, ಅಂದ್ರೆ ನೀವು ಹೇಳಿದ ಹಾಗೆ ಸುಮಾರು 5 ಲಕ್ಷ ಜನ.
5 ಲಕ್ಷ ಜನ.
ಹೌದು, ತೀವ್ರ ಆಹಾರ ಕೊರತೆಯ ಅಂಚಿನಲ್ಲಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಸಂಘರ್ಷ ಅಂತ ವರದಿ ಸ್ಪಷ್ಟವಾಗಿ ಹೇಳುತ್ತೆ.
ಸಂಘರ್ಷ ಒಂದೇನಾ ಅಥವಾ ಬೇರೆ ಕಾರಣಗಳೂ ಇವೆಯಾ?
ಸಂಘರ್ಷ ಮುಖ್ಯ ಕಾರಣ, ಹೌದು. ಆದರೆ ಅದರ ಜೊತೆಗೆ ಹವಾಮಾನ ವೈಪರೀತ್ಯ. ಇದು 18 ದೇಶಗಳಲ್ಲಿ ಸುಮಾರು 96 ದಶಲಕ್ಷ ಜನರ ಮೇಲೆ ಪರಿಣಾಮ ಬೀರಿದೆ.
ಓ, 96 ದಶಲಕ್ಷ.
ಮತ್ತೆ ಆರ್ಥಿಕ ಆಘಾತಗಳು, ಅದು ಕೂಡ ಒಂದು 15 ದೇಶಗಳಲ್ಲಿ 59 ದಶಲಕ್ಷ ಜನರನ್ನ ಬಾಧಿಸಿದೆ. ಇವೆಲ್ಲ ಒಂದಕ್ಕೊಂದು ಸೇರಿ ಸಮಸ್ಯೆ ದೊಡ್ಡದಾಗಿದೆ.
ಅಂದ್ರೆ ಪರಿಸ್ಥಿತಿ ತುಂಬಾನೇ ಜಟಿಲವಾಗಿದೆ.
ಹೌದು. ಇದಕ್ಕಿಂತ ಆತಂಕದ ವಿಚಾರ ಏನಂದ್ರೆ, ಇದೇ ಸಮಯದಲ್ಲಿ ಅಮೆರಿಕದಂತಹ ದೊಡ್ಡ ದಾನಿ ರಾಷ್ಟ್ರಗಳು ಅವು ಮಾನವೀಯ ನೆರವನ್ನ ಕಡಿಮೆ ಮಾಡ್ತಿವೆ.
ಹೌದಾ? ಎಷ್ಟು ಕಡಿಮೆ ಮಾಡ್ತಿದ್ದಾರೆ?
ವಿಶೇಷವಾಗಿ ಆಹಾರ ನೆರವನ್ನ ಸುಮಾರು 45%ರಷ್ಟು ಕಡಿತಗೊಳಿಸ್ತಿದ್ದಾರೆ ಅಂತ ವರದಿ ಹೇಳ್ತಿದೆ.
45%! ಅದು ತುಂಬಾ ದೊಡ್ಡ ಕಡಿತ ಅಲ್ವಾ?
ಹೌದು, ಇದರಿಂದ ದುರ್ಬಲ ರಾಷ್ಟ್ರಗಳ ಪರಿಸ್ಥಿತಿ ಇನ್ನೂ ಹದಗೆಡಬಹುದು. ಆಕ್ಚುಲಿ ಭಾರತದ ಅಖ್ತರ್ ಅಹ್ಮದ್ ಅವರಂಥ ಸಂಶೋಧಕರು IFPRIಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದು ಒಂದು ಗಮನಾರ್ಹ ಅಂಶ.
ಸರಿ, ಈಗ ಸ್ವಲ್ಪ ಮಧ್ಯಪ್ರಾಚ್ಯದ ಕಡೆ ನೋಡೋಣ. ಅಲ್ಲಿನ ಸ್ಥಿತಿ ಏನಾಗ್ತಿದೆ?
ಅಲ್ಲಿ ಪರಿಸ್ಥಿತಿ ತುಂಬಾನೇ ಅಸ್ಥಿರವಾಗಿದೆ. ದಿನಕ್ಕೊಂದು ಬೆಳವಣಿಗೆ ಆಗ್ತಿದೆ.
ಅಮೆರಿಕ ಮತ್ತು ಇರಾನ್ ನಡುವೆ ಪರಮಾಣು ಒಪ್ಪಂದದ ಬಗ್ಗೆ ಮಾತುಕತೆ ನಡೀತಿದೆ ಅಂತ ಕೇಳಿದೆ ಒಮಾನ್ನಲ್ಲಿ.
ಹೌದು, ತೆರೆಮರೆಯಲ್ಲಿ ಮಾತುಕತೆ ನಡೀತಿದೆ. ಅದು ಯಶಸ್ವಿಯಾದರೆ ಪ್ರಾದೇಶಿಕವಾಗಿ ಸ್ವಲ್ಪ ಸ್ಥಿರತೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ.
ಆದ್ರೆ
ಆದರೆ ಅದೇ ಅಮೆರಿಕ ಇನ್ನೊಂದು ಕಡೆ ಯೆಮೆನ್ನಲ್ಲಿ ಹೌತಿ ಬಂಡುಕೋರರ ಮೇಲೆ ದಾಳಿ ಮಾಡ್ತಿದೆ, B-2 ಬಾಂಬರ್ಗಳನ್ನು ಬಳಸಿ.
ಓ, ಹಾಗಾದ್ರೆ ಒಂದೆಡೆ ಮಾತುಕತೆ, ಇನ್ನೊಂದೆಡೆ ದಾಳಿ.
ಹೌದು. ಅಷ್ಟೇ ಅಲ್ಲ, ಸಿರಿಯಾದಿಂದ ಅಮೆರಿಕ ಸೇನೆ ವಾಪಸ್ ಹೋಗೋ ಬಗ್ಗೆ ಚರ್ಚೆ ಇದೆ. ಇದು ಟರ್ಕಿ ಮತ್ತು ಇಸ್ರಾಯೇಲ್ ಮಧ್ಯೆ ಹೊಸ ಉದ್ವಿಗ್ನತೆ ಸೃಷ್ಟಿಸಬಹುದು.
ಅಂದ್ರೆ ಅಲ್ಲಿನ ರಾಜಕೀಯ ಸಮೀಕರಣಗಳು ಬಹಳ ಸಂಕೀರ್ಣವಾಗಿವೆ.
ಖಂಡಿತ. ಮತ್ತೆ ಇಸ್ರಾಯೇಲ್ ಹಮಾಸ್ ಕದನ ವಿರಾಮ ಮುರಿದು ಹೋಗಿದೆ. ಗಾಜಾದಲ್ಲಿ ಸಾವಿನ ಸಂಖ್ಯೆ 53,000 ದಾಟಿದೆ.
53,000.
ಹೌದು. ಇಸ್ರೇಲ್ ಈಗ ಲೆಬನಾನ್ ಮೇಲೂ ದಾಳಿ ತೀವ್ರಗೊಳಿಸಿದೆ. ಇವೆಲ್ಲ ನೋಡಿದ್ರೆ ಒಂದು ದೊಡ್ಡ ಪ್ರಾದೇಶಿಕ ಯುದ್ಧದ ಭಯ ಕಾಡ್ತಿದೆ.
ಈ ಮಧ್ಯೆ ಸಿರಿಯಾ ಸರ್ಕಾರ ಕಾಣೆಯಾದ ಅಮೆರಿಕನ್ನರನ್ನು ಹುಡುಕೋಕೆ ಸಹಾಯ ಮಾಡ್ತೀವಿ ಎಂದಿದ್ಯಂತೆ.
ಹೌದು, ಅದು ಇತ್ತೀಚಿನ ಸುದ್ದಿ. ಒಂದು ಸಣ್ಣ ಪಾಸಿಟಿವ್ ಬೆಳವಣಿಗೆ ಅಷ್ಟೇ.
ಸರಿ, ಇಷ್ಟೆಲ್ಲ ಜಾಗತಿಕ ಗೊಂದಲಗಳ ನಡುವೆ ಭಾರತದ ವಿಷಯಕ್ಕೆ ಬರೋಣ. ಭಾರತ ಹೇಗೆ ಮುಂದುವರಿತಿದೆ? ಬಿಸ್ನೆಸ್ ಟುಡೇ ವರದಿ ಪ್ರಕಾರ ನಾವು ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿದ್ದೀವಿ.
ಹೌದು, ನೀತಿ ಆಯೋಗದ ಸಿಇಒ ಹೇಳಿದ ಹಾಗೆ ಜಪಾನ್ನು ಹಿಂದಿಕ್ಕಿ ನಾಲ್ಕನೇ ಸ್ಥಾನಕ್ಕೆ ಏರಿದ್ದೇವೆ. ಇದು ನಿಜಕ್ಕೂ ದೊಡ್ಡ ಸಾಧನೆ.
ಆರ್ಥಿಕತೆ ಅಷ್ಟೇನಾ? ಬೇರೆ ಕ್ಷೇತ್ರಗಳಲ್ಲಿ?
ರಕ್ಷಣಾ ಕ್ಷೇತ್ರದಲ್ಲೂ ಗಮನಾರ್ಹ ಪ್ರಗತಿ ಇದೆ. ರಷ್ಯಾದ ಜೊತೆ ಸೇರಿ ಸುಧಾರಿತ ಬ್ರಹ್ಮೋಸ್ ಕ್ಷಿಪಣಿ ಉತ್ಪಾದನೆ ಬಗ್ಗೆ ಮಾತುಕತೆ ಶುರುವಾಗಿದೆ.
ಓ, ಬ್ರಹ್ಮೋಸ್.
ಹೌದು. ಆರೋಗ್ಯ ಕ್ಷೇತ್ರದಲ್ಲೂ ಅಷ್ಟೇ. ಸೀರಮ್ ಇನ್ಸ್ಟಿಟ್ಯೂಟ್ ಕೋವಿಡ್ ನಂತರ ಈಗ ರಿಸರ್ಚ್ ಬೇಸ್ಡ್ ವ್ಯಾಕ್ಸಿನ್ಗಳ ಕಡೆ, ಅಂದರೆ ಸ್ವದೇಶಿ HPV ಲಸಿಕೆ ತರದ ಯೋಜನೆಗಳ ಮೇಲೆ ಹೆಚ್ಚು ಗಮನ ಕೊಡ್ತಿದೆ.
ಆತ್ಮನಿರ್ಭರ್ ಭಾರತದ ದೃಷ್ಟಿಯಿಂದ ಇದು ಮುಖ್ಯ ಅಲ್ವಾ?
ಖಂಡಿತವಾಗಿಯೂ.
ಇತಿಹಾಸ ಬರ್ದಿದ್ದಾರೆ.
ಹೌದು, ಅದು ಹೆಮ್ಮೆಯ ವಿಷಯವೇ ಸರಿ.
ಆದ್ರೆ ಕೆಲವು ಆತಂಕಗಳು ಇವೆ ಅಲ್ಲ? ಅಮೆರಿಕಾದಲ್ಲಿ ಟ್ರಂಪ್ ಆಡಳಿತ ಮತ್ತೆ ಬಂದ್ರೆ ಅವರ ಸುಂಕ ನೀತಿಗಳು, ಉದಾಹರಣೆಗೆ ಆಪಲ್ ಐಫೋನ್ ಮೇಲೆ 25% ಸುಂಕ ಹಾಕ್ತೀವಿ ಅನ್ನೋ ಬೆದರಿಕೆ.
ಅದು ಭಾರತದ ರಫ್ತಿನ ಮೇಲೆ ಪರಿಣಾಮ ಬೀರಬಹುದು.
ಮತ್ತೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಬಗ್ಗೆ ಅವರ ನಿಲುವು ಕೂಡ. ಹಾರ್ವರ್ಡ್ನಲ್ಲಿ 31% ವಿದೇಶಿ ವಿದ್ಯಾರ್ಥಿಗಳಿದ್ದಾರೆ ಅನ್ನೋವರ ಹೇಳಿಕೆ.
ಹೌದು, ಆ ನೀತಿಗಳು ಬದಲಾದರೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇವುಗಳನ್ನು ನಾವು ಕಾದು ನೋಡಬೇಕು.
ಸರಿ, ಕೊನೆದಾಗಿ ಈ ಮಾಹಿತಿ ಯುಗದಲ್ಲಿ ಸತ್ಯವನ್ನು ಹುಡುಕೋದು ಎಷ್ಟು ಕಷ್ಟ ಅನ್ನೋ ವಿಚಾರ ರೆಡಿಟ್ನಲ್ಲಿ ಚರ್ಚೆ ಆಗಿದೆಯಂತೆ.
ಹೌದು, ನಿಷ್ಪಕ್ಷಪಾತ ಸುದ್ದಿ ಸಿಗೋದು ಕಷ್ಟ ಆಗ್ತಿದೆ ಅನ್ನೋದು ಜನರ ಅಭಿಪ್ರಾಯ. ಮುಖ್ಯವಾಗಿ ಅಮೆರಿಕದ MSNBC, CNN, fox ನಂತಹ ಚಾನೆಲ್ಗಳ ಪಕ್ಷಪಾತದ ಬಗ್ಗೆ ಮಾತು ಬಂದಿದೆ.
ನಿಜ, ಎಲ್ಲಾ ಕಡೆಯಿಂದ ಸುದ್ದಿ ಬರ್ತಾನೇ ಇರುತ್ತೆ. ಯಾವುದನ್ನು ನಂಬೋದು?
ಅದಕ್ಕಿರೋ ದಾರಿ ಅಂದ್ರೆ ನಾವೇ ಸ್ವಲ್ಪ ಎಚ್ಚರ ವಹಿಸೋದು. ಒಂದೇ ಮೂಲವನ್ನು ನಂಬದೆ ಹಲವು ಬೇರೆ ಬೇರೆ ಮೂಲಗಳನ್ನು ನೋಡಬೇಕು.
ಬೇರೆ ಬೇರೆ ದೃಷ್ಟಿಕೋನಗಳನ್ನು ಹೋಲಿಸಿ ನೋಡ್ಬೇಕು ಅಲ್ವಾ?
ಖಂಡಿತ. ಆಲ್ ಸೈಡ್ಸ್, ಗ್ರೌಂಡ್ ನ್ಯೂಸ್ ತರಹದ ವೆಬ್ಸೈಟ್ಗಳು ಸಹಾಯ ಮಾಡ್ಬೋದು. ಸಾಧ್ಯವಾದರೆ ಮೂಲ ವರದಿಗಳನ್ನು, ಅಂದ್ರೆ ಪ್ರಾಥಮಿಕ ಮೂಲಗಳನ್ನು ನೋಡಕ್ಕೆ ಪ್ರಯತ್ನಿಸಬೇಕು.
ವಿಮರ್ಶಾತ್ಮಕವಾಗಿ ಯೋಚಿಸೋದು ಮುಖ್ಯ.
ಅತ್ಯಗತ್ಯ. ಸುದ್ದಿಯಲ್ಲಿ ಬಳಸೋ ವಿಶೇಷಣಗಳನ್ನ, ಅಡ್ಜೆಕ್ಟಿವ್ಸ್ ಗಮನಿಸಬೇಕು. ಯಾವುದು ವರದಿ, ಯಾವುದು ಅಭಿಪ್ರಾಯ ಅಂತ ಬೇರ್ಪಡಿಸೋದನ್ನ ಕಲಿಬೇಕು. ಇದು ಸ್ವಲ್ಪ ಅಭ್ಯಾಸದಿಂದ ಬರುತ್ತೆ.
ತುಂಬಾ ಉಪಯುಕ್ತ ಸಲಹೆ. ಹಾಗಾದ್ರೆ ಇವತ್ತಿನ ಚರ್ಚೆಯ ಸಾರಾಂಶ ತೆಗೆಯೋದಾದ್ರೆ, ಜಾಗತಿಕ ಆಹಾರ ಭದ್ರತೆ ದೊಡ್ಡ ಸವಾಲಾಗಿದೆ. ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆ ಇದೆ. ಆದ್ರೆ ಭಾರತ ಈ ನಡುವೆಯೂ ಆರ್ಥಿಕವಾಗಿ, ವ್ಯೂಹಾತ್ಮಕವಾಗಿ ಬೆಳೆಯುತ್ತಿದೆ.
ಹೌದು, ಮತ್ತೆ ಮಾಹಿತಿ ಯುಗದಲ್ಲಿ ಸತ್ಯವನ್ನು ನಾವೇ ಹುಡುಕಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ.
ಸರಿ.
ಇಲ್ಲಿಂದ ಮುಂದೆ ನಾವು ಯೋಚಿಸಬೇಕಾದ ಒಂದು ಪ್ರಶ್ನೆ ಇದೆ. ಈ ಜಾಗತಿಕ ಬದಲಾವಣೆಗಳೆಲ್ಲ ಮುಂದಿನ ದಿನಗಳಲ್ಲಿ ವಿಶ್ವಮಟ್ಟದಲ್ಲಿ ಭಾರತದ ಪಾತ್ರವನ್ನ, ಅವಕಾಶಗಳನ್ನ, ಜವಾಬ್ದಾರಿಗಳನ್ನ ಹೇಗೆ ಬದಲಾಯಿಸಬಹುದು?
ಹೌದು, ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ನೋಡುತ್ತಿರಿ ಜಗದೊಳ್.
ಜೈ ಕರ್ನಾಟಕ, ಜೈ ಭಾರತ್ ಮಾತಾ, ಜೈ ಹಿಂದೂ ರಾಷ್ಟ್ರ.
ಜೈ ಕರ್ನಾಟಕ, ಜೈ ಭಾರತ್ ಮಾತಾ, ಜೈ ಹಿಂದೂ ರಾಷ್ಟ್ರ.